Hello friends, welcome back to my channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನು ಎಷ್ಟು ಟೈಮಲ್ಲಿ ಒಂದು ಬ್ಲೌಸ್ ಸಾದಾ ಬ್ಲೌಸ್ ಕಟ್ಟಿಂಗ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸಿದ್ದೀನಿ. ಬನ್ನಿ, ಸಾದಾ ಬ್ಲೌಸ್ ಕಟ್ಟಿಂಗನ್ನು ಸ್ಪೀಡಾಗಿ ಮಾಡೋಣ.
Welcome back to my channel. ನಾನಿವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ಒಂದು ಸಾದಾ ಬ್ಲೌಸನ್ನ ಎಷ್ಟು ಟೈಮಲ್ಲಿ ಕಟ್ ಮಾಡ್ತೀನಿ, ತುಂಬ ಟಿಪ್ಸನ್ನು ಉಪಯೋಗಿಸಿ, ಮತ್ತು ಬ್ಲೌಸಲ್ಲಿ ಮೇನ್ ಮೇನ್ ಟೇಪಲ್ಲಿ ಅಳತೆ ಮಾಡಿ, ಮತ್ತು ಮೆಜರ್ಮೆಂಟ್ ಬ್ಲೌಸನ್ನೇ ಇಟ್ಬಿಟ್ಟು ಯಾವ ರೀತಿ ಸ್ಪೀಡಾಗಿ ಎಷ್ಟು ಟೈಮಲ್ಲಿ ಕಟ್ ಮಾಡ್ತೀನಿ ಅನ್ನೋ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಆಗಿದೆ ಈ ವಿಡಿಯೋ. ಬಿಗಿನರ್ಸ್ ಏನಾದರೂ ಬ್ಲೌಸು ಸ್ಟಾರ್ಟಿಂಗಿಂದ ಕಲಿತಿರ್ತೀರಾ ಅಂದರೆ ಈ ವಿಡಿಯೋ ನೋಡಿಬಿಟ್ಟು ನೀವು ಕಟಿಂಗನ್ನು ಈಸಿಯಾಗಿ ಮಾಡ್ಬೋದು. ಇದು ನೋಡಿ, ಸಾದಾ ಬ್ಲೌಸ್ ಪೀಸು. ಇದು ಒಂದು ಮೀಟರ್ ಇದೆ, ಒಂದು ಮೀಟರ್ ಬ್ಲೌಸು ಪೀಸ್ ಇದೆ. ಕರೆಕ್ಟಾಗಿ ಒಂದು ಮೀಟರ್ ಇದೆ. ಈ ರೀತಿ ಸಾದಾ ಬ್ಲೌಸು, ಸಾದಾ ಬ್ಲೌಸ್ ಕಟಿಂಗ್ ಈ ಇವತ್ತು ಯಾವ ರೀತಿ ಈಸಿಯಾಗಿ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾರಿಗೆಲ್ಲ ಬ್ಲೌಸು ಕಟಿಂಗು ಸ್ಪೀಡಾಗಿ ಬರ್ತಾ ಇಲ್ಲ ಮತ್ತೆ ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ ಅನ್ನೋರು ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ನೋಡಿ. ನೋಡಿ, ಇದು ಮೆಜರ್ಮೆಂಟ್ ಬ್ಲೌಸು. ಇದರ ಸುತ್ತಳತೆ, ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ನಾನು ಫಸ್ಟು ತಗೊಳ್ತೀನಿ. ಇದರ ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಮುಕ್ಕಾಲಿದೆ. ಒಂದ್ ಮೀಟರ್ ಬಟ್ಟೆ ಇದಕ್ಕೆ ಬೇಕಾಗತ್ತೆ. ಫಸ್ಟ್ ನಾವು ಏನ್ ಮಾಡ್ತೀನಿ ಅಂತಂದ್ರೆ, ಸಾದಾ ಬ್ಲೌಸಲ್ಲಿ ಈ ಎಡ್ಜ್ ಇರುತ್ತಲ್ವಾ, ಈ ಎಡ್ಜಿಗೆ ಕರೆಕ್ಟಾಗಿ ಈ ರೀತಿ ಮಡ್ಚ್ಕೊಂಡು ಈ ರೀತಿ ಇಟ್ಕೊಂಡು ಫಸ್ಟ್ ನಾನು ತೋಳ್ ಕಟಿಂಗ್ ಮಾಡ್ಕೊಳ್ತೀನಿ. ಬಟ್ಟೆ ಏನಾದ್ರೂ ಕಡಿಮೆ ಇದ್ರೆ ನೀವು ತೋಳಿಗೆ ಮೆಜರ್ಮೆಂಟ್ ಹಾಕ್ಬಿಟ್ಟು ಬಾಡಿಗೆ ಬಟ್ಟೆ ಸಾಲತ್ತಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟು ತೋಳನ್ನ ಕಟ್ ಮಾಡಬೇಕು. ಹಾಗೆ ಚೆಕ್ ಕಟ್ ಮಾಡಬೇಡಿ, ಮತ್ತೆ ಬ್ಲೌಸ್ ಪೀಸು ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಇವಾಗ ನಾನು ಇದು ಒಂದ್ ಮೀಟರ್ ಬಟ್ಟೆ ಇರೋದ್ರಿಂದ ಇವರಿಗೆ ಕರೆಕ್ಟಾಗಿ ಸಾಕಾಗತ್ತೆ, ಹಾಗಾಗಿ ಹಾಗೇನೆ ಕಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಂಗೆ ಇನ್ನೂ ಹೆಚ್ಚು ಹೆಚ್ಚು ಬ್ಲೌಸ್ ವಿಡಿಯೋ ಮಾಡೋದಕ್ಕೆ, ಕಟಿಂಗ್ ವಿಡಿಯೋ ಮಾಡೋದಕ್ಕೆ, ಸ್ಟಿಚಿಂಗ್ ವಿಡಿಯೋ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟ್ ಬರುತ್ತೆ. ಮತ್ತೆ ಇನ್ನೂ ಹೆಚ್ಚು ಟಿಪ್ಸ್ ಜೊತೆಗೆ ಕಟಿಂಗ್ ವಿಡಿಯೋನ ಹಾಕ್ತಾ ಇರ್ತೀನಿ. ಹಾಗಾಗಿ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ ಇದ್ರಲ್ಲಿ ಏನಾದ್ರು ಕನ್ಫ್ಯೂಸ್ ಇದ್ರೆ. ಈಗ ಸ್ಟಾರ್ಟ್ ಮಾಡೋಣ ಬ್ಲೌಸು. ನಾವು ಬ್ಲೌಸು ಲೆಂತ್ ಈ ರೀತಿ ಅಳತೆ ಬ್ಲೌಸ್ ಕರೆಕ್ಟ್ ಇದ್ರೆ ಈ ರೀತಿ ಲೆಂತ್ ಅನ್ನ ನಾವು ಹೀಗೆ ಅಳತೆ ಬ್ಲೌಸ್ ಅಲ್ಲಿ ಇಟ್ಕೋಬಹುದು. ಕರೆಕ್ಟ್ ಆಗಿ ಒಂದ್ ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಇಲ್ಲಿ ಮಾರ್ಕ್ ಮಾಡ್ಬೇಕು. ಅಳತೆ ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ನೀವು ಈ ರೀತಿ ಇಟ್ಕೊಂಡು ಈ ರೀತಿ ಶೇಪ್ ಅನ್ನ ಹಾಕ್ಬಿಟ್ಟು ನೋಡಿ, ಈ ರೀತಿ ಶೇಪ್ ಅನ್ನ ಹಾಕ್ಬಿಟ್ಟು ಕಟ್ ಮಾಡ್ಬೇಕಾಗತ್ತೆ. ನೀವು ಸ್ಲೀವ್ ಅನ್ನ ಅಳತೆ ಬ್ಲೌಸ್ ಕರೆಕ್ಟ್ ಇದ್ರೆ ಅಳತೆ ಬ್ಲೌಸು ಇಟ್ಬಿಟ್ಟು ನೀವು ಕಟ್ ಮಾಡ್ಬೋದು. ನಾನೀಗ ಸ್ಲೀವು ರೆಡಿ ಆಗಿದೆ, ಕಟ್ ಮಾಡ್ತೀನಿ.
ಇಲ್ಲಿಗೆ ಒಂದು ಕಚ್ಚನ್ನು ಹಾಕೊಳ್ಳಿ, ಮತ್ತೆ ಇಲ್ಲಿಗೆ ಒಂದು ಕಚ್ಚನ್ನು ಹಾಕೊಳ್ಳಿ. ನೋಡಿ, ಸ್ಲೀವು ಸ್ಲೀವ್ ಕಟಿಂಗು ತುಂಬಾ ಈಸಿ ಇರುತ್ತೆ. ಸ್ಲೀವ್ ಅನ್ನ ನೀವು ಈ ರೀತಿ ಮಾಡ್ಕೊಂಡು ಈ ರೀತಿ ಇಟ್ಕೊಂಡು ಕರೆಕ್ಟ್ ಆಗಿ ಇಲ್ಲಿ ಮೇಲೂ ಸಹ ಮಾರ್ಜಿನ್ಗೆ ಬಿಟ್ಕೊಂಡು ಇಲ್ಲೂ ಸಹ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಬೇಕು. ಈಗ ಸ್ಲೀವ್ ಕಟ್ಟಿಂಗು ಆಯ್ತು. ಈಗ ಬ್ಲೌಸಿನ ಬಾಡಿ ಪಾರ್ಟ್ ಕಟ್ ಮಾಡೋಣ. ನೋಡಿ, ಈಗ ಅಳತೆ ಬ್ಲೌಸ್ ಅಲ್ಲಿ ಅಳತೆ ಬ್ಲೌಸ್ ಅಲ್ಲಿ ನಾವು ಎದೆ ಸುತ್ತಳತೆ ಫಸ್ಟಿಗೆ ಅಳತೆ ಮಾಡ್ಕೊಬೇಕು. ಎದೆ ಸುತ್ತಳತೆ ಅಳತೆ ಮಾಡ್ಕೊಂಡ್ರೆ ಇದು ಕರೆಕ್ಟ್ ಆಗಿ ಒಂಬತ್ತು ಮುಕ್ಕಾಲಿದೆ. ಪೂರ್ತಿ ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ನೋಡೋಣ. ಪೂರ್ತಿ ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತೆಂಟೂವರೆ ಇದೆ. ಅಂದ್ರೆ ಒಂಬತ್ತು ಮುಕ್ಕಾಲು. ಪೂರ್ತಿ ಎದೆ ಸುತ್ತಳತೆ ಮೂವತ್ತೆಂಟೂವರೆ. ಒಂಬತ್ತು ಮುಕ್ಕಾಲಿಗೆ ಎರಡು ಇಂಚು ಆಡ್ ಮಾಡ್ಬೇಕು. ಒಂಬತ್ತು ಮುಕ್ಕಾಲು ಹನ್ನೊಂದುವರೆ. ನಾನು ಒಟ್ಟು ಈ ಬ್ಲೌಸ್ ಅನ್ನ ಹನ್ನೆರಡು ಇಂಚಿಗೆ ಇಟ್ಕೊಳ್ತೀನಿ. ನಾನು ಫ್ರಂಟ್ ಬ್ಯಾಕು ಒಟ್ಟಿಗೆ ಕಟ್ ಮಾಡ್ತೀನಿ. ಈಗ ಈ ಇಲ್ಲಿರೋ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ನೋಡಿ, ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿದೆ. ಈಗ ಈ ರೀತಿ ಉದ್ದವಾದ ಎದೆ ಸುತ್ತಳತೆ ಒಂಬತ್ತು ಮುಕ್ಕಾಲು, ಎಕ್ಸ್ಟ್ರಾ ಎರಡು ಇಂಚು. ನಾನು ಅಳತೆ ಬ್ಲೌಸ್ ಅಲ್ಲಿ ನಿಮ್ಗೆ ಇನ್ನೊಂದ್ಸರಿ ಹಿಡಿದ್ಬಿಟ್ಟು ತೋರಿಸ್ತೀನಿ. ಬಿಗಿನರ್ಸ್ ಕಲಿತಾ ಇರೋರಿಗೆ ತುಂಬಾ ಕನ್ಫ್ಯೂಸ್ ಆಗತ್ತೆ. ಅವರಿಗೆ ಎಷ್ಟು ಕ್ಲಿಯರ್ ಆಗಿ ನಾವು ಹೇಳಿದ್ರು ಏನಾದ್ರೂ ಕನ್ಫ್ಯೂಷನ್ ಅವರ ಮೈಂಡ್ ಅಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ನೋಡಿ, ನಾನು ಇದು ಗುಂಡಿಪಟ್ಟಿ ಕಾಜಾಪಟ್ಟಿ ಸೈಡ್ ಹಿಡಿತಾ ಇದ್ದೀನಿ. ಇಲ್ಲಿ ಮಾರ್ಜಿನ್ಗೆ ಬಿಟ್ಬಿಟ್ಟು ಇಷ್ಟು ನಾವು ಬ್ಲೌಸು ಸ್ಟಿಚ್ ಮಾಡಿದಾಗ ಈ ಮೆಜರ್ಮೆಂಟ್ ಬರಬೇಕು. ಇರೋದು ಇದು ಎಕ್ಸ್ಟ್ರಾ ಈ ಬಟ್ಟೆ ಬಿಟ್ಟಿರ್ತಾರಲ್ಲ ಅದು. ಈಗ ನಾವು ಈ ರೀತಿ ಫ್ರಂಟ್ ಬ್ಯಾಕು ಮಡ್ಚ್ಕೊಬೇಕು. ಕರೆಕ್ಟ್ ಆಗಿ ಇಲ್ಲಿ ಕಟ್ ಮಾಡ್ಕೊಬೇಕು. ಸ್ಟ್ರೈಟ್ ಇಲ್ಲ ಅಂದ್ರೆ ಕರೆಕ್ಟ್ ಆಗಿ ಕಟ್ ಮಾಡ್ಕೊಬೇಕು. ಈಗ ಮೆಜರ್ಮೆಂಟ್ ಬ್ಲೌಸ್ ಅನ್ನ ತಗೊಂಡು ಈ ರೀತಿ ನೋಡಿ, ಶೋಲ್ಡರ್ ಹತ್ರ ಇಲ್ಲಿ ಹಿಡಿಬೇಕು. ಇದನ್ನ ಸೆಟ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಮೇಲ್ಗಡೆ ಮಾರ್ಜಿನಿಗೂ ಸಹ ಬಿಡ್ಬೇಕು, ಇಲ್ಲಿ ಕೆಳಗಡೆ ಫೋಲ್ಡ್ ಮಾಡೋದಕ್ಕೂ ಸಹ ಬಿಡ್ಬೇಕು. ನೀವು ಅಳತೆ ಟೇಪ್ ಅಲ್ಲಿ ತಗೊಳ್ತೀರಾ ಅಂತಂದ್ರೆ ಈ ರೀತಿ ಹದ್ನಾಲ್ಕು ಇಂಚ್ ಇದೆ. ಹದ್ನಾಲ್ಕು ಇಂಚಿಗೆ ಕರೆಕ್ಟಾಗಿ ಎರಡು ಇಂಚು ಸಾದಾ ಬ್ಲೌಸ್ ಆಗಿರೋದ್ರಿಂದ ಸೇರಿಸ್ಕೊಬೇಕು. ಈ ರೀತಿ ಇದು ಫ್ರಂಟ್ ಪಾರ್ಟು, ಫ್ರಂಟ್ ಪಾರ್ಟು ಮೇಲಿದೆ, ಬ್ಯಾಕ್ ಪಾರ್ಟು ಕೆಳಗಿದೆ. ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಮುಕ್ಕಾಲು ಪ್ಲಸ್ ಎರಡೂವರೆ ಇಂಚ್ ಆಡ್ ಮಾಡಿದೀನಿ, ಹನ್ನೆರಡು ಇಂಚ್ ತಗೊಂಡಿದ್ದೀನಿ. ಇಲ್ಲಿ ಜಾಸ್ತಿ ಬಟ್ಟೆ ಬೇಡ ಅಂದ್ರೆ ನೀವು ಕಟ್ ಮಾಡಿ ಸಹ ತಕ್ಕೋಬಹುದು. ಸಾದಾ ಬ್ಲೌಸ್ ಕಟಿಂಗ್ ಒಂದು ಹತ್ತು ನಿಮಿಷ ತಗೊಂಡ್ರೆ ಇಪ್ಪತ್ತು ನಿಮಿಷದಲ್ಲಿ ನಾನು ಸಾದಾ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟ್ ಅಲ್ಲಿ ಒಂದ್ ಇಂಚು ಅಥವಾ ಒಂದು ಕಾಲ್ ಇಂಚು ಈ ರೀತಿ ಎಕ್ಸ್ಟ್ರಾ ಬಿಟ್ಕೊಂಡು ಫಸ್ಟಿಗೆನೆ ಕಟ್ ಮಾಡಿ ಇಟ್ಕೊಂಡ್ರೆ ಬೆಲ್ಟ್ ಪಟ್ಟಿ ನಿಮ್ಗೆ ಯಾವುದೇ ತರ ಕನ್ಫ್ಯೂಸ್ ಆಗಲ್ಲ, ಕರೆಕ್ಟ್ ಆಗಿ ಬರುತ್ತೆ. ನೋಡಿ, ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟ್ ಅಲ್ಲಿ ಒಂದು ಕಾಲ್ ಇಂಚ್ ಅಥವಾ ಒಂದ್ ಇಂಚು ನೋಡ್ಕೊಬೇಕು. ಒಂದ್ ಇಂಚ್ ಇಟ್ರೆ ಕರೆಕ್ಟ್ ಆಗಿ ಬರುತ್ತೆ, ಒಂದು ಕಾಲ್ ಇಂಚ್ ಇಟ್ರೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡುವಾಗ ಒಂದ್ಸತಿ ನೀವು ನೋಡ್ಕೊಬೇಕು. ಈಗ ಫ್ರಂಟು ಮತ್ತೆ ಬ್ಯಾಕು ರೆಡಿ ಆಯ್ತು. ಫ್ರಂಟು ಹದ್ನಾಲ್ಕು ಇಂಚ್ ಬಂದಿತ್ತು, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ ಸಾದಾ ಬ್ಲೌಸ್ ಆಗಿರೋದಕ್ಕೆ. ಮತ್ತೆ ಮುಂದೆ ಫ್ರಂಟ್ ಪಾರ್ಟ್ ಅಲ್ಲಿ ಇನ್ನೂ ಒಂದ್ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, ಯಾಕಂದ್ರೆ ಬೆಲ್ಟ್ ಪಟ್ಟಿಗಾಗಿ. ಇಷ್ಟು ನಿಮ್ಗೆ ಕನ್ಫ್ಯೂಸ್ ಇಲ್ಲ ಅನ್ಕೊಳ್ತೀನಿ. ಈಗ ಮುಂದಿನ ಮಾರ್ಕು ನಾವು ಬ್ಲೌಸ್ ಅಳತೆ ಮೆಜರ್ಮೆಂಟ್ ಹಾಕೋದು, ಅದನ್ನು ಸಹ ತುಂಬಾ ಕ್ಲಿಯರ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ವರೆಗೂ ನೋಡಿ. ನೋಡಿ, ಬ್ಯಾಕ್ ಮತ್ತೆ ಫ್ರಂಟು ರೆಡಿ ಆಗಿದೆ. ಇವಾಗ ನಾವು ಫಸ್ಟೇದಾಗಿ ಒಂಬತ್ತು ಮುಕ್ಕಾಲು ಫಿಟ್ಟಿಂಗ್ ಬಂತಲ್ವಾ, ಅದಕ್ಕೆ ಒಂದು ಗೆರೆನ ಹಾಕೊಬೇಕು. ಬಿಗಿನರ್ಸ್ ಇದನ್ನ ಮಾಡ್ಕೊಬೇಕು, ಯಾಕಂದ್ರೆ ಅವ್ರಿಗೆ ಕನ್ಫ್ಯೂಸ್ ಆಗಲ್ಲ, ಇಲ್ಲ ಅಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗೋ ಸಾಧ್ಯತೆ ಇರುತ್ತೆ. ನೋಡಿ, ಈ ರೀತಿ ಒಂದ್ ಗೆರೆಯನ್ನ ಹಾಕೊಳ್ಳಿ. ಇದು ಎಕ್ಸ್ಟ್ರಾ ಎರಡು ಇಂಚ್ ಇಟ್ಟಿದ್ವಲ್ಲ, ಅದು ಗೊತ್ತಾಗ್ಲಿ ಅಂದ್ಬಿಟ್ಟು ನಾನು ಗೆರೆಯನ್ನ ಹಾಕಿದ್ದೀನಿ. ಈಗ ಮೆಜರ್ಮೆಂಟ್ ಬ್ಲೌಸು ಈ ರೀತಿ ಕಾಟನ್ ಕೊಟ್ಟಿದ್ರೆ ನೀವು ಸ್ವಲ್ಪ ಐರನ್ ಮಾಡ್ಕೊಳ್ಳೋದು ಒಳ್ಳೇದು. ಈ ರೀತಿ ನೀವು ಬ್ಲೌಸ್ ಅನ್ನ ಬ್ಲೌಸ್ ಪೀಸ್ ಮೇಲೆ ಇಡಿ. ನೋಡಿ, ಈ ರೀತಿ ಕರೆಕ್ಟ್ ಆಗಿ ಬ್ಲೌಸ್ ಪೀಸ್ ಅನ್ನ ಈ ರೀತಿ ಇಡಿ. ಈ ರೀತಿ ನೀವು ಅಳತೆ ಮಾಡೋದ್ರಿಂದ ಎಲ್ಲೂ ಸಹ ಏನೂ ತಪ್ಪಾಗಲ್ಲ, ಬ್ಲೌಸ್ ಕಟಿಂಗ್ ಚೆನ್ನಾಗ್ ಬರುತ್ತೆ. ಅದ್ರಲ್ಲೂ ಬಿಗಿನರ್ಸ್ ಕಲಿತಿರೋರು ಇದೇ ರೀತಿ ಟ್ರೈ ಮಾಡಿದ್ರೆ ನೀಟಾಗಿ ಬರುತ್ತೆ. ಈಗ ಶೋಲ್ಡರು ಶೋಲ್ಡರ್ ಕರೆಕ್ಟ್ ಆಗಿ ಇಲ್ಲಿಗೆ ಬಂತು. ಇಲ್ಲಿಂದ ಮುಕ್ಕಾಲ್ ಇಂಚಿಗೆ ಒಂದು ಆಡ್ ಮಾಡ್ಬೇಕು. ಕೈಯಲ್ಲಾದ್ರೆ ಬೆಟ್ಟಲ್ಲೇ ಇಷ್ಟು ಮಾಡ್ಕೊಬೋದು. ಇವಾಗ ಬ್ಲೌಸಿನ ಹಾರ್ಮೋಲ್ ನೋಡ್ಕೋಬೇಕು.
ಬ್ಲೌಸಿನ ಆರ್ಮೋಲ್ ಅನ್ನ ಕರೆಕ್ಟ್ ಆಗಿ ನಾವು ಈ ರೀತಿ ಇಟ್ಕೊಬೇಕು. ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ಈ ರೀತಿ ಇಟ್ಕೊಂಡು ಅಳತೆ ನೋಡ್ಬೇಕು. ನೋಡಿ, ಈ ರೀತಿ ಮಡ್ಚ್ಕೊಬೇಕು. ಕರೆಕ್ಟ್ ಆಗಿ ಐದೂವರೆ ಇಂಚಿಗೆ ಬರ್ತಿದೆ. ಇದಕ್ಕೆ ಅರ್ಧ ಇಂಚ್ ಆಡ್ ಮಾಡ್ಬೇಕು. ತುಂಬಾ ಜನಕ್ಕೆ ಇದು ಕನ್ಫ್ಯೂಸ್ ಇರುತ್ತೆ. ನೋಡಿ, ಐದೂವರೆ ಇಲ್ಲಿಂದ ತುಂಬಾ ಎಲ್ಲ ಆಡ್ ಮಾಡಕ್ ಹೋಗ್ಬಾರ್ದು, ಯಾಕಂದ್ರೆ ಹಾರ್ಮೋಲು ಲೂಸ್ ಆಗೋದು, ಕುಪ್ಪೆ ಬರೋದು, ಆ ರೀತಿ ಆಗೋದು. ನೀವು ತುಂಬಾ ಐದೂವರೆ ಪ್ಲಸ್ ಆರ್ ಇಂಚು ಫ್ರೆಂಡ್ಸ್, ಸಾರಿ ಐದೂವರೆ ಇದರಲ್ಲಿ ಅಳತೆ ಬ್ಲೌಸ್ ಅಲ್ಲಿ ರೆಡಿ ಬಂದಿದೆ. ನಾವು ಅದಕ್ಕೆ ಅರ್ಧ ಇಂಚ್ ಆಡ್ ಮಾಡ್ಬೇಕು. ಇದು ಒಂಬತ್ತು ಮುಕ್ಕಾಲ್ ಎದೆ ಸುತ್ತಳತೆ ಇರೋ ಅಳತೆ ಬ್ಲೌಸ್, ಒಂಬತ್ತು ಮುಕ್ಕಾಲ್ ಹತ್ತು ಅಲ್ಲಿಗೆ ಕರೆಕ್ಟ್ ಆಗತ್ತೆ ಫ್ರೆಂಡ್ಸ್. ಹಾಗಾಗಿ ಆರ್ ಇಂಚು ಹಾರ್ಮೋಲ್ ಬೇಕಾಗತ್ತೆ. ಅಂದ್ರೆ ಫ್ರೆಂಡ್ಸ್, ನಾನು ಕಟಿಂಗ್ ಮಾಡ್ತಾ ಇರುವಾಗ ಕರೆಂಟ್ ಹೋಯ್ತು, ಸಾರಿ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಆರ್ ಇಂಚಿಗೆ ಹಾರ್ಮೋಲ್ ಅನ್ನ ಕರೆಕ್ಟ್ ಆಗಿ ಈ ರೀತಿ ಮೆಜರ್ ಮಾಡ್ಕೊಬೇಕು. ಇಲ್ಲಿಂದ ಒಂದು ಕಾಲ್ ಇಂಚಿಗೆ ಮತ್ತೆ ಮುಕ್ಕಾಲ್ ಇಂಚಿಗೆ ಒಂದು ಕಾಲ್ ಇಂಚು ಬ್ಯಾಕ್ ಮಾರ್ಕ್ ಬರುತ್ತೆ. ಮತ್ತೆ ಇಲ್ಲಿಂದ ಎರಡೂವರೆ ಇಂಚಿಗೆ ಇಲ್ಲಿ ಒಂದು ಶೇಪ್ ಅನ್ನ ಹೀಗೆ ಕೊಟ್ಕೊಳ್ಳಿ. ಈಗ ಫ್ರಂಟ್ ಅಲ್ಲಿ ಕಾಲ್ ಇಂಚು ಹೊರಗೆ ಮತ್ತೆ ಇಲ್ಲಿ ಶೋಲ್ಡರ್ ಹತ್ರ ಕಾಲ್ ಇಂಚು, ಯಾಕಂದ್ರೆ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಬ್ಯಾಕು ಫ್ರಂಟ್ ಮಾರ್ಕು ಒಟ್ಟಿಗೆ ಹಾಕೊಂಡಿದ್ದೀನಿ. ಈಗ ತುಂಬಾ ಇಂಪಾರ್ಟೆಂಟ್ ಆಗಿ ಬಿಗಿನರ್ಸ್ ಏನಾದ್ರು ತುಂಬಾ ಕಷ್ಟ ಪಡ್ತಾ ಇದ್ರೆ ನೀವು ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಈ ಮೆಥಡ್ ಅನ್ನು ಫಾಲೋ ಮಾಡಿ. ಏನು ಅಂತ ಹೇಳ್ಬಿಟ್ಟು ನೋಡಿ ಹೇಳ್ತೀನಿ. ನೋಡಿ, ಈಗ ಕುತ್ತಿಗೆ ಶೇಪ್ ಹಾಕಿದಿರಲ್ಲ, ಕುತ್ತಿಗೆಯಿಂದ ಇಲ್ಲಿ ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳಿ. ಇಲ್ಲಿ ಬೆಲ್ಟ್ ಪಟ್ಟಿ ಬಂತು, ಇಲ್ಲಿಂದ ಒಂದ್ ಇಂಚಿಗೆ ಕೆಳಗ್ ತರ್ಬೇಕು. ಹಾಗೆ ಮಧ್ಯದಲ್ಲಿ ನಿಪ್ಪಲ್ ಪಾಯಿಂಟ್ ಬರುತ್ತಲ್ಲ, ಅಲ್ಲಿ ಮಧ್ಯಕ್ಕೆ ಸೆಂಟ್ರಿಗೆನೆ ಇಲ್ಲಿ ಮಾರ್ಜಿನ್ ಕಾಲ್ ಇಂಚು ಬಿಟ್ಕೊಬೇಕು. ಅಲ್ಲಿಂದ ಮಾರ್ಕ್ ಮಾಡಿ ಕರೆಕ್ಟ್ ಆಗಿ ಎಳೆದ್ ನೋಡಿದಾಗ ಇಷ್ಟು ಬರುತ್ತೆ. ಇಲ್ಲಿಂದ ಒಂದ್ ಇಂಚಿಗೆ ಕೆಳಗ್ ತರ್ರಿ. ಒಂದ್ ಇಂಚು ನೀವು ಬೇರೆ ಎಲ್ಲಿ ನೋಡೋದ್ ಬೇಡ, ನಿಮ್ಮ ಬೆಟ್ಟಿನ ಈ ಒಂದ್ ಇಂಚು ಕರೆಕ್ಟ್ ಆಗಿರುತ್ತೆ. ಹಾಗೆ ಕಂಕ್ಳು ಪಾಯಿಂಟು, ಕಂಕ್ಳು ಪಾಯಿಂಟು ಇಲ್ಲಿ ಬಂದಿದೆ. ಇಲ್ಲಿಂದ ಒಂದ್ ಇಂಚು ಕೆಳಗಡೆ ತರ್ಬೇಕು. ಎಷ್ಟು ಕ್ಲಿಯರ್ ಆಗಿ ಮೇಲೆ ಇಲ್ಲಿ ಬಂದಿರೋ ಮಾರ್ಕು ಒಂದ್ ಇಂಚು ಕೆಳಗ್ ತಂದಾಗ ಬೆಲ್ಟ್ ಪಟ್ಟಿ ಶೇಪು ಆರಾಮಾಗಿ ಬರುತ್ತೆ. ನೋಡಿ, ಇಷ್ಟು ಫ್ರಂಟ್ ಪಾರ್ಟಿನ ಮಾರ್ಕ್ ಆಯ್ತು. ಈಗ ಬೆಲ್ಟ್ ಪಟ್ಟಿಗೆ ಕರೆಕ್ಟ್ ಆಗಿ ಬಂತು. ಈಗ ನಾನು ಕಟಿಂಗ್ ಅನ್ನ ಮಾಡ್ತೀನಿ. ಫ್ರಂಟ್ ಪಾರ್ಟ್ ರೆಡಿ ಆಯ್ತು ಫ್ರೆಂಡ್ಸ್. ಇಷ್ಟೇ ಈಸಿ ಮೆಥಡ್ ಅಲ್ಲಿ ಕಟಿಂಗ್ ಇರುತ್ತೆ ನೋಡಿ.
ಈಗ ನೀವು ಇಲ್ಲಿ ಮಾರ್ಜಿನ್ ಹಾಕಿರೋ ಗೆರೆಗೆ ಇದು ಯಾವುದೇ ರೀತಿ ಕಟಿಂಗ್ ಮಾಡಬೇಡಿ. ಈಗ ನಾಲ್ಕು ಫೋಲ್ಡ್ ಅಲ್ಲಿ ಒಂದು ಕಾಲ್ ಇಂಚಿಗೆ ಮಾರ್ಕ್ ಮಾಡಿದ್ರಲ್ಲ, ಅದನ್ನ ಕಟ್ ಮಾಡ್ಬೇಕು. ಇಲ್ಲಿಂದ ಕಾಲ್ ಇಂಚಿಗೆ ಶೋಲ್ಡರ್ ಭುಜ ಕಟ್ ಮಾಡ್ಬೇಕು. ಹಾಗೆ ಕುತ್ತಿಗೆ ಅಗ್ಲವನ್ನ ಕಟ್ ಮಾಡ್ಬೇಕು. ಫ್ರೆಂಡ್ಸ್, ಕಟಿಂಗ್ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಫ್ರಂಟ್ ಪಾರ್ಟ್ ಬೇರೆ ಆಯ್ತು. ಈಗ ಫ್ರಂಟ್ ಪಾರ್ಟ್ ಅಲ್ಲಿ ಇನ್ನೊಂದು ಕಟಿಂಗ್ ಇದೆ, ಮುಕ್ಕಾಲ್ ಇಂಚಿಗೆ ಕಟ್ ಮಾಡೋದು. ಇದನ್ನ ನೆನಪಿಂದ ಕಟ್ ಮಾಡಿ. ನೋಡಿ, ಸ್ವಲ್ಪ ಈ ರೀತಿ ಒಳಗ್ ತನ್ನಿ. ನೋಡಿ, ಈಗ ಫ್ರಂಟ್ ಪಾರ್ಟ್ ಕಟಿಂಗ್ ಆಯ್ತು. ತುಂಬಾ ಕಷ್ಟ ಪಡುವಂತ ಇದೇ ಇಲ್ಲ ಫ್ರೆಂಡ್ಸ್, ಈ ರೀತಿ ಈಸಿಯಾಗಿ ಕಟಿಂಗ್ ಮಾಡ್ಕೋಬಹುದು. ಫ್ರಂಟ್ ಪಾರ್ಟ್ ಕಟಿಂಗ್ ಆಯ್ತು. ಈಗ ಬ್ಯಾಕ್ ಪಾರ್ಟ್ ಅಲ್ಲಿ ಸಾದಾ ಬ್ಲೌಸು. ಈಗ ನೋಡಿ, ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅಲ್ಲಿಂದ ಒಂದ್ಸರಿ ನೀವು ಬ್ಯಾಕ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮಾರ್ಜಿನಿಗೆ ಕಾಲ್ ಇಂಚ್ ಅಥವಾ ಅರ್ಧ ಇಂಚ್ ಬಿಟ್ಕೊಂಡು ನೀವು ಒಂದ್ಸತಿ ಚೆಕ್ ಮಾಡ್ಕೊಬೇಕು. ಕರೆಕ್ಟ್ ಆಗಿ ಇಷ್ಟು ಬಟ್ಟೆ ಫೋಲ್ಡಿಂಗಿಗೆ ಹೋಗುತ್ತೆ. ಇಲ್ಲಿಂದ ನಾವು ಡೀಪ್ ಅಂತ ತಗೋಬೇಕು. ಬ್ಯಾಕ್ ಕರೆಕ್ಟ್ ಸೆಂಟರ್, ಕುತ್ತಿಗೆ ಸೆಂಟರ್ ಹತ್ರ ಈ ರೀತಿ ಮಡ್ಚ್ಬಿಟ್ಟು ಈ ರೀತಿ ಇಡ್ಬೇಕು. ಕರೆಕ್ಟ್ ಆಗಿ ಒಂದು ಕಾಲ್ ಇಂಚು ಮೇಲ್ ತರ್ಬೇಕು ನಾವು. ಈಗ ಅಳತೆ ಬ್ಲೌಸು ಈ ರೀತಿ ಫೋಲ್ಡಿಂಗ್ ಮಾಡಿ, ಅಳತೆ ಬ್ಲೌಸ್ ಅನ್ನ ಈ ರೀತಿ ಫೋಲ್ಡಿಂಗ್ ಮಾಡಿ, ಅಳತೆ ಬ್ಲೌಸ್ ಅನ್ನ ಈ ರೀತಿ ಫೋಲ್ಡಿಂಗ್ ಕರೆಕ್ಟ್ ಆಗಿ ರೌಂಡ್ ಶೇಪ್ ಕೊಟ್ಬಿಟ್ಟು ಏಜ್ ಆದವರು ಈ ತರ ಬ್ಲೌಸ್ ಪೀಸ್ ಅನ್ನ ಕೊಟ್ರು ಅಂದ್ರೆ ನೀವು ಕರೆಕ್ಟ್ ಆಗಿ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಬೋದು. ಎಲ್ಲೂ ಕ್ಲಾಸಿಗೆ ಹೋಗದೆ ಮನೇಲೇನೆ ಕಟಿಂಗು ಸ್ಟಿಚಿಂಗು ಕಲಿತಿರ್ತಾರೆ ಯೂಟ್ಯೂಬ್ ನೋಡಿ ಅನ್ನೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದ್ರೆ ನಿಮ್ಗೆ ಬೇಸಿಕ್ ಎಲ್ಲ ಬರ್ತಾ ಇರ್ಬೇಕು. ಮಿಷನ್ ತುಳಿಯಕ್ಕಾಗ್ಲಿ, ದಾರ ಹಾಕಕ್ಕಾಗ್ಲಿ, ಮಿಷನ್ ಹ್ಯಾಂಡ್ಲ್ ಮಾಡೋದೆಲ್ಲ ಬರ್ತಾ ಇರ್ಬೇಕು. ಹಾಗಾದ್ರೆ ಮಾತ್ರ ನೀವು ಯೂಟ್ಯೂಬ್ ನೋಡ್ಬಿಟ್ಟು ಕಟಿಂಗ್ ಅನ್ನ ಕಲಿಬೋದು. ಬೇಸಿಕ್ ಎಲ್ಲ ಕಲ್ತಿದ್ರೆ, ಮನೆಯಲ್ಲಿ ಸ್ಟಿಚಿಂಗ್ ಹಾಕ್ತಾ ಇದ್ರೆ, ಫಾಲ್ ಎಲ್ಲ ಹಚ್ತಾ ಇದ್ರೆ, ಸಣ್ಣ ಪುಟ್ಟ ಹೊಲಿತಾ ಇದ್ರೆ, ನೀವು ಈ ಮೆಥಡ್ ಅಲ್ಲಿ ನೀವು ಕಟಿಂಗ್ ಅನ್ನ ನೋಡ್ಕೊಂಡ್ರೆ ಆರಾಮಾಗಿ ನೀವು ಕಟಿಂಗ್ ಅನ್ನ ಮಾಡ್ಬೋದು. ಹಾಗೇನಾದ್ರೂ ನೀವು ಕಟಿಂಗ್ ನೋಡ್ಬಿಟ್ಟು ಕಲಿತೀನಿ ಯೂಟ್ಯೂಬ್ ಅಲ್ಲಿ ಅಂದ್ರೆ ಗ್ಯಾರಂಟಿ ನೀವು ಕಟಿಂಗು ಸ್ಟಿಚಿಂಗು ಕಲಿಬಹುದು, ಹಂಡ್ರೆಡ್ ಪರ್ಸೆಂಟ್ ಕಲಿಬಹುದು. ನೋಡಿ, ಈ ರೀತಿ ಅಳತೆ ಬ್ಲೌಸ್ ಅಲ್ಲೇನೆ ರೌಂಡ್ ಶೇಪ್ ಹಾಕ್ಬಿಟ್ಟು ಎಷ್ಟು ನೀಟಾಗಿ ಬಂತು. ಸ್ವಲ್ಪ ಶೇಪ್ ಅನ್ನ ತೆಗಿತೀವಿ ನೋಡಿ ಫ್ರೆಂಡ್ಸ್.
ನಾವು ಫಸ್ಟ್ ಬೇಸಿಕ್ ಇದೇ ತರ ಮೆಥಡಲ್ಲೇನೆ ಟೈಲರಿಂಗ್ ಕಲ್ತಿದ್ದು. ಯಾಕಂದ್ರೆ ತುಂಬಾ ಈಸಿ ಮೆಥಡ್ ಇಂದ, ಮತ್ತೆ ಈಗ ನಮ್ಗೆ ಯಾವ ರೀತಿ ಬೇಕಾದ್ರೂ ಮೆಜರ್ಮೆಂಟ್ ಮಾಡಿ ಕಟ್ ಮಾಡೋದಕ್ಕೆ ಅರ್ಥ ಆಗುತ್ತೆ, ವಿಡಿಯೋಸ್ ನೋಡಿದ್ರು ಸಹ ಅರ್ಥ ಆಗುತ್ತೆ. ಅದನ್ನ ಫಸ್ಟಿಗೆ ಕಷ್ಟವಾದ ಮೆಥಡ್ ಅನ್ನ ನಾವು ಫಾಲೋ ಮಾಡಕ್ ಹೋದ್ರೆ ನಿಜವಾಗ್ಲೂ ಅರ್ಥ ಆಗಲ್ಲ. ಯಾಕಂದ್ರೆ ನಾನು ಟೈಲರಿಂಗ್ ಕ್ಲಾಸ್ ಮಾಡೋದ್ರಿಂದ ನನ್ಗೆ ಹೇಗೆ ಕಲಿತಾರೆ ಸ್ಟೂಡೆಂಟ್ ಅನ್ನೋದನ್ನು ಸಹ ನಂಗೆ ಗೊತ್ತಿರತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ನೀವು ಸ್ಟಾರ್ಟಿಂಗ್ ಈ ರೀತಿ ಈಸಿ ಆಗಿರೋ ಮೆಥಡ್ ಅನ್ನ ಫಾಲೋ ಮಾಡಿ ನೋಡಿ. ಈಗ ಬೆಲ್ಟ್ ಪಟ್ಟಿ ಇಲ್ಲಿತ್ತು ಎಕ್ಸ್ಟ್ರಾ, ಇಲ್ಲಿಂದ ಒಂದ್ ಇಂಚಿಗೆ ಸ್ವಲ್ಪ ಕಟ್ ಮಾಡ್ಕೊಂಡು ಇಷ್ಟು ಬಟ್ಟೆನ ಕಟ್ ಮಾಡ್ಬಿಟ್ಟು ಕೊಟ್ರೆ ಬೆಲ್ಟ್ ಪಟ್ಟಿ ರೆಡಿ ಆಗುತ್ತೆ. ಈಗ ಸ್ಲೀವ್ ಸಹ ರೆಡಿ ಆಗಿದೆ. ಸ್ಲೀವ್ ಸಹ ನಾನು ಫಸ್ಟಿಗೆ ಕಟ್ ಮಾಡ್ಬಿಟ್ಟು ಇಟ್ಟಿದ್ದೀನಿ. ನೋಡಿ ಎಷ್ಟು ಬೇಗ ಒಂದು ಬ್ಲೌಸ್ ಅನ್ನ ಕಟ್ ಮಾಡ್ಬೋದು ಈ ರೀತಿ ಮೆಥಡ್ ಅಲ್ಲಿ ಅಂತ ಹೇಳ್ಬಿಟ್ಟು. ಈ ರೀತಿ ಏನಾದ್ರೂ ಕಾಟನ್ ಅಳತೆ ಬ್ಲೌಸ್ ಕೊಟ್ರೆ ನೀವು ಒಂದ್ಸತಿ ಐರನ್ ಮಾಡ್ಕೊಂಡು ಮೆಜರ್ ಮಾಡೋದು ತುಂಬಾ ಒಳ್ಳೇದು. ಯಾಕಂದ್ರೆ ಇದೇ ಅಳತೆ ಬ್ಲೌಸ್ ಅಲ್ಲೇ ನೀವು ಮೆಜರ್ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಮಿಸ್ ಆಗಲ್ಲ. ನಾನು ಸಹ ಇದನ್ನ ಐರನ್ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸ್ ಪೀಸು ಮತ್ತೆ ಈ ಬಟ್ಟೆ ಎರಡನ್ನೂ ಐರನ್ ಮಾಡ್ಕೊಂಡಿದ್ದೀನಿ. ನೀವು ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಮಾಡ್ಬೇಕು ಅಂತ ಹೇಳಿದ್ರೆ ಏನ್ ಟಿಪ್ಸ್ ಫಾಲೋ ಮಾಡ್ಬೇಕು ಅಂದ್ರೆ, ಮೆಜರ್ಮೆಂಟ್ ಬ್ಲೌಸು ಕರೆಕ್ಟಾಗಿ ತಗೋಬೇಕು. ಆ ಬ್ಲೌಸು ತುಂಬಾ ಸುಕ್ ಸುಕ್ಕಾಗಿದ್ರೆ ಮೆಜರ್ಮೆಂಟ್ ಕರೆಕ್ಟಾಗಿ ಬರಲ್ಲ. ಮತ್ತೆ ಅವರು ಕೊಡೋ ಬ್ಲೌಸ್ ಪೀಸು ಒಂದ್ ಮೀಟರ್ ಇರ್ಲಿ, ಅಂದ್ರೆ ದಪ್ಪ ಅಳತೆಯವರು ಕೊಟ್ರೆ ಒಂದ್ ಮೀಟರ್ ನೋಡ್ಬಿಟ್ಟು ತಗೋಬೇಕು. ಮತ್ತೆ ನೀವು ಐರನ್ ಮಾಡ್ಕೊಂಡು ಕಟಿಂಗ್ ಮಾಡೋದ್ರಿಂದ ಎಲ್ಲೂ ಮೆಜರ್ಮೆಂಟ್ ತಪ್ಪಾಗಲ್ಲ. ನೋಡಿ ಈ ರೀತಿ ನಾನು ಸಹ ಐರನ್ ಮಾಡ್ಕೊಂಡು ಕಟ್ ಮಾಡಿದೆ. ಇದಿನ್ನೊಂದು ಹದಿನೈದು ನಿಮಿಷದಲ್ಲಿ ಸ್ಟಿಚ್ ಮಾಡ್ತೀನಿ. ಯಾಕಂದ್ರೆ ಕರೆಕ್ಟ್ ಮಾರ್ಕ್ ಮಾಡ್ಕೊಂಡ್ರೆ ನಾವು ಹದಿನೈದು ನಿಮಿಷದಲ್ಲಿ ಸಾದಾ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಕಟಿಂಗ್ ಎಷ್ಟು ಟೈಮ್ ತಗೊಳ್ತು ಅಂತ ಹೇಳ್ಬಿಟ್ಟು ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. ನೋಡಿ ಈ ರೀತಿ ಇದ್ರಲ್ಲಿ ಏನಾದ್ರೂ ಕನ್ಫ್ಯೂಸ್ ಇದ್ರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇನ್ನೊಂದು ವಿಡಿಯೋದ ಮುಖಾಂತರ ನಾನು ರಿಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಷ್ಟು ಟೈಮ್ ತಗೊಂಡೆ ಅಂತ ಹೇಳ್ಬಿಟ್ಟು ಇವಾಗ ಹೇಳ್ತೀನಿ, ಬನ್ನಿ.
ನೋಡಿ, ನಾನು ಈ ಸಾದಾ ಬ್ಲೌಸ್ ಕಟ್ಟಿಂಗಿಗೆ ಹದಿನೈದು ನಿಮಿಷ ತಗೊಂಡಿದ್ದೀನಿ. ಮಧ್ಯೆ ಮಧ್ಯೆ ಕಸ್ಟಮರ್ ಬರ್ತಾಯಿದ್ರು, ಆದರೂ ಹದಿನೈದು ನಿಮಿಷದಲ್ಲಿ ಕಟ್ಟಿಂಗ್ ಮಾಡಿದ್ದೀನಿ.